ಏನಂತ ಹೇಳ್ರಿ?
ಸರ್, ವಿಜಯೇಂದ್ರ ಹೇಳಿದ್ರು, ಈಗ ತಾವು ಒಂದು ಟೀಮ್ ಕಟ್ಕೊಂಡು ಈಗ ಹೋರಾಟ ಮಾಡ್ತಿದ್ರಿ. ಸೊ ತಪ್ಪು.
ತಪ್ಪಂತ ಹೇಳಿದ್ರ?
ತಪ್ಪಂತಲ್ಲ ಸರ್,
ಇಲ್ಲ, ತಪ್ಪಂತ ಅವ್ರು ಹೇಳಿಲ್ಲ ಸರ್, ಹೇಳಿಲ್ಲ ಸರ್.
ಮುಂದಿನ ದಿನಗಳಲ್ಲಿ ಡಿಸೆಂಬರ್ ಆದ್ಮೇಲೆ ಎಲ್ಲ
ಅಲ್ಲ,
ಬಾಗಿಲು ಬಂದಾಗುತ್ತೆ ಅಂತ ಹೇಳಿದ್ರು
ಬಾಗಿಲು ಒಂದಾಗಿ ಬಿಜೆಪಿ ಒಂದೇ ಬಾಗಿಲಾಗುತ್ತೆ ಅಂತ ಹೇಳಿದ್ರು.
ಬಾಗಿಲು ಬಂದಾಗುತ್ತೆ, ಸಿಂಗಲ್ ವಿಂಡೋ ಇಂದ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ.
ಅದೇನು ಗೊತ್ತಿಲ್ಲರಪ್ಪ, ಅದ್ರ ಅರ್ಥ ಒಗಟುಗಳು ಗುರ್ತಾಗೋದಿಲ್ಲ ನಮಗೆ ಉತ್ತರ ಕರ್ನಾಟಕದವ್ರಿಗೆ.
ಅಂದ್ರೆ ಸರ್, ಅಲ್ಲ, ಬೇರೆ ಎಲ್ಲ ತಂಡಗಳು ಬಂದಾಗುತ್ತೆ ಅವತ್ತೇ.
ಅದು C.T.ರವಿಗೆ ಗುರ್ತ, ಅದು ವಿಜಯೇಂದ್ರಗೆ ಗುರ್ತ.
ಸರ್. ಈಗ
ಈಗ
ಸರ್,
ಸರ್ ಸರ್
ಏಕಾಂಗಿಯಾಗಿ ಹೋರಾಟ
ಒಂದ್ ಸರ್, ಒಂದ್ ನಿಮಿಷ.
ಪಕ್ಷ ಪಕ್ಷ
ಸಾಥ್ ಕೊಡ್ತಾ ಇಲ್ಲ ಸರ್ ಬಿಜೆಪಿ ನಾಯಕರು.
ಹಾಂ,
ನೋಡ್ರಿ ಸರ್, ನೀವು ಹೋರಾಟ ಮಾಡ್ತಿದ್ದೀರಿ, ಕೆಲವೊಂದಿಷ್ಟು ಬಿಜೆಪಿ
ಈಗ ಸಾಥ್ ಕೊಡ್ತಾ ಇಲ್ಲ ನಿಮ್ ಜೊತೆಗೆ.
ನೀವು ಹೇಳ್ತೀರಿ, ಮಾಧ್ಯಮದವ್ರು ಹೇಳ್ಕೊತ ಕೊಡಿರ್ತೀರಿ, ಸಾಕು ಕಾರ್ಯಕರ್ತರು ಕೊಟ್ಟರೆ ಸಾಕು, ಯಾರು ವಕಫದಿಂದ
ನಾಯಕರು.
ಇಲ್ಲ, ಬೀದರ್ನಲ್ಲಿ ಶೈಲೇಂದ್ರ ಬೆಲ್ದಾಳೆ ಅವರು ಬರ್ಲಿಲ್ಲ.
ಬಿಡ್ರಿ ಅವ್ರನ್ನೇನು ಬೇಡ. ನಾವು ಅವ್ರ ಸಲುವಾಗಿ ಹೋಗ್ಯವನ್ನ, ನಾವು ರೈತರು ಮಠ ಮಂದಿರಗಳ ಅನ್ಯಾಯ ಆಗಿದ್ರ ಬಗ್ಗೆ ಹೋಗಿ ಹೊರತು ನಾವು ಯಾರ ಸಲುವಾಗಿ MLAಗಳ ಸಲುವಾಗಿ ಹೋಗಿಲ್ಲ.
ಹಾಂ ಸರ್.
ಕಾರ್ಯಕರ್ತರು ಬಂದಾರೆ ಎಲ್ಲ ಕಡೆ. ನೀವು ಸುಮ್ಮನೆ ಮಾಧ್ಯಮದವರು ಅಲ್ಲಿ ಭಾರಿ ಪ್ರತಿಭಟನೆ ಆಯಿತು, ನೀವು ಪಕ್ಷ ಹೊಡಿತೀರ ಅಂತ ಹೇಳಿ ಸುಳ್ಳೇ ನೀವು ಸೃಷ್ಟಿ ಮಾಡಕತ್ತೀರಿ.
ಹಂಗಲ್ಲ ಸರ್,
ನೀವು ಯಾರ ಪರವಾಗಿ ಸೃಷ್ಟಿ ಮಾಡಕತ್ತೀರಿ ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ನಾವು ಯಾರು
ಹಂಗಲ್ಲ ಸರ್, ಈಗ ಪಕ್ಷದ ಪದಾಧಿಕಾರಿಗಳು ಯಾರು ಬರ್ತಾ ಇಲ್ಲ ಸರ್? ಪಕ್ಷದ ಪದಾಧಿಕಾರಿಗಳು
ಪದಾಧಿಕಾರಿಗಳು ಯಾರು ಬರ್ತಾ ಇಲ್ಲ ಸರ್.
ನಾವು ಅವ್ರ ಸಲುವಾಗಿ ಹೋಗಿಲ್ರಿ, ನಾ ಹೇಳೋದು ಅರ್ಥ ಮಾಡ್ಕೋತಿಲ್ಲ.
ಯಾರು ಬರ್ತಾ ಇಲ್ಲ? ಇಲ್ಲ ಇಲ್ಲ ಸರ್, ಅವ್ರ ಸಲ ಹೋಗಿಲ್ಲ, ಬಟ್ ಹೋರಾಟ ಕರೆಕ್ಟ್
ಕನ್ನಡ ನಿಮ್ಗೆ ಅರ್ಥ ಆಗ್ತೈತಿಲ್ಲ?
ಸರ್, ಪಕ್ಷ ಅಂತಿದೆಯಲ್ಲ ಸರ್, ಪಕ್ಷದ ಯಾರು ಬರ್ತಾ ಇಲ್ಲ?
ಸರ್.
ಎಲ್ಲ ನಾವು ಪಕ್ಷ, ನಾವು BJPನೇ ಇದೀವಿ ರೀ, ನಾವು BJP ಕಟ್ಟದವ್ರು ಅದೀವಿ.
ಎಸ್ ಸರ್, ಅದಕ್ಕೆ ಯಾಕೆ ಬರ್ತಾ ಇಲ್ಲ ಅಂತ ಸರ್. ಪಕ್ಷದವ್ರು ಯಾಕೆ ಬರ್ತಾ ಇಲ್ಲ? ಜಿಲ್ಲಾಧ್ಯಕ್ಷರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ?
ಅದನ್ನು ನೀವು ಅವ್ರಿಗೆ ವಿಜೇಂದ್ರ ಕೇಳ್ರಿ, ನನಗೇನು ಕೇಳ್ತೀರಿ?
ಅದೇ ಸರ್, ಅಂದ್ರೆ ಅವ್ರು ಬರಬೇಡ ಅಂತ ಹೇಳಿದಾರ ಹೇಗೆ ಅಂತ ಸರ್?
ನಾ ಏನು ನೋಡ್ರಿ, ಯಾವುದಕ್ಕೂ ಕಮೆಂಟ್ ಮಾಡೋದಿಲ್ಲ.
ಎಸ್ ಸರ್,
ನಾವು ರೈತರ ಹಿತ ನೋಡ್ರಿ, ಬಿಜಾಪುರ್ನಾಗ ಭಯಂಕರ ಭೀಕರ ಒಬ್ಬ ಮೊಹಮ್ಮದ್ ಮೊಹಸಿನ್ ಅಂತ ಒಬ್ಬ DC ಇದ್ದ, ಇಡೀ ಬಿಜಾಪುರ್ನಲ್ಲಿ ಎಲ್ಲನೂ ವಕಫತ್ ಮಾಡ್ಯಾನ.
ಹಾಂ ಸರ್, ಹಾಂ ಸರ್,
ಹಂಗೆ ಬೀದರ್ನಾಗೂ ಒಬ್ಬ ಜಾಫರ್ ಅಂತ DC ಬಂದಿದ್ದ, ಅವನು ಎಲ್ಲ ವಕಫತ್ ಮಾಡ್ಯಾನ. ಅದನ್ನು ನೋಡ್ಲಕ್ಕೆ ಹೋಗಿ ನಾವೇನು ಆ ವಿಜೇಂದ್ರ C.T.ರವಿದು ಗುಣಗಾನ ಮಾಡ್ಲಕ್ಕೆ ಹೋಗಿಲ್ಲ ನಾವು.
ಹಾಂ ಸರ್.
ಏನು MLAಗಳು ಗುಣಗಾನ ಮಾಡ್ಲಕ್ಕೆ ಹೋಗ್ತಿದ್ದೆ, ಅರ್ಥ ಮಾಡ್ಕೋರಿ ನೀವು. ಜನರ ಸಮಸ್ಯೆ ಏನೈತಿ ಅದ್ರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಅವ ಬಂದೆಲ್ಲ ಇವ್ರು ಬಂದೆಲ್ಲ, ಯಾರಿಗೆ ಕಷ್ಟ ಗುರ್ತಾಗ್ತೈತಿ, ಯಾರು ಹೋರಾಟ ಮಾಡ್ಯಾರ ಅವ್ರಿಗೆ ಕಷ್ಟ ಗುರ್ತಾಗ್ತೈತಿ.
ಅಲ್ಲ ಸರ್, ಒಗ್ಗಟ್ಟಿಂದ ಹೋರಾಟ ಮಾಡಿದ್ರೆ ರಾಜ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್ C.T.ರವಿ ಅವರು.
ಯಾರು ಒಗ್ಗಟ್ಟು, ಯಾರು ಪರಿಣಾಮ ರೀ? ಹಾಂ, ಅದು C.T ರವಿಗೆ ಕೇಳ್ರಿ.
ರಾಜ್ಯದ ಮೇಲೆ ಒಂದು ಮೆಸೇಜ್ ಹೋಗುತ್ತೆ.
C.T.ರವಿ ನಮ್ಮ ಮುಂದೊಂದು ಮಾತಾಡ್ತಾನೆ, ಅಲ್ಲೊಂದು ಮಾತಾಡ್ತಾನೆ.
ಅಲ್ಲ ಸರ್,
ಹೌದೇನು?
ಸರ್, ಈಗ
ಇಲ್ಲ ಸರ್, ಅವ್ರು ನಿಮ್
ನಮ್ಮ ಫೋನಾಗ ಬೇರೆ ಮಾತಾಡ್ತಾನೆ, ನೀವು ಮಾಡ್ಲಕತ್ತಿದ್ದು ಭಾಳ ಚಲೋ ಐತತ್ ಮಾತಾಡ್ತಾನೆ.
ಅಲ್ಲ ಸರ್, ಈ ಹೋರಾಟ ಹೈಕಮಾಂಡ್ ಬೆಂಬಲ ಇದೆ ಸರ್.
ಸರ್, High command sir, high command sir.
Sir, ಈ ಹೋರಾಟಕ್ಕೆ ಹೈಕಮಾಂಡ್ ಬೆಂಬಲ ಇದೆ ಸರ್.
ಅದೇ ಹೇಳಕತ್ತಿಲ್ಲ ನಾನು.
ಅಲ್ಲ ಸರ್, ಈ ಹೋರಾಟಕ್ಕೆ ಹೈಕಮಾಂಡ್.
ಈ ಹೋರಾಟಕ್ಕೆ ಹೈಕಮಾಂಡ್ ಬೆಂಬಲ ಇದೆ ಸರ್.
C.T.ರವಿ ಹೇಳಕತ್ತಿದ್ದು ನಿಮ್ಮಂಥ ಅದ್ಭುತ ಹೋರಾಟಗಾರ ಕರ್ನಾಟಕದಲ್ಲಿ ಇಲ್ಲ ಅಂತ ನಮ್ಗೆ ಹೇಳ್ಯಾನ್ರಪ್ಪ.